ನೋಡ್
ಕೋಡ್ ಮರಿ ಬಾ, ನೋಡ್ ಬಾ, ನೋಡ್ ಬಾ, ಬಲಂತ ಮಾಡಿರ್ತಾವ.
ಯಜಮಾನ್ರೆ, ಯಾವಾಗ ಬಂದ್ರಿ?
ಓ, ನಾವು ಇವಾಗಲೇ ಬಂದ್ವಿ ಸ್ವಾಮಿ.
ಹೌದಾ? ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಇವ ಇವು ಹದಿನೈದುವರೆ ಹಂಗೆ ಕಟ್ಟಿದ್ದೀವಿ.
ಹಾಂ, ಹದಿನೈದುವರೆನಾ?
ಹಾಂ, ಹ್ಞೂ ಸ್ವಾಮಿ.
ಎಲ್ಲ ವಾತ್ ಮರಿನಾ? ಕುರ್ಚಿ ಇಲ್ಲ ನಿಮಗೆ ಇವತ್ತು.
ಹಾಂ ಹಾಂ, ಇಲ್ಲ ಸ್ವಾಮಿ.
ಎಲ್ಲರಿಗೂ ನಮಸ್ಕಾರ. ದಿನಾಂಕ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ. ನಾನಿವತ್ತು ತುಮಕೂರಿನ ಎ ಪಿ ಎಮ್ ಸಿ ಅಂಗಳಕ್ಕೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಸುಮಾರು ಮಧ್ಯಾಹ್ನವರೆಗೂ ಕೂಡ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಸಂತೆ, ಮರಿ ಸಂತೆ, ಮರಿ ಮೇಕೆ ಸಂತೆ. ನಾನಿವತ್ತು ಸ್ವಲ್ಪ ಬೇಗನೆ ಬಂದೆ. ಬನ್ನಿ ಸಂತೆ ಒಳಗೆ ಹೋಗೋಣ. ಓಮ್ ಆಯ್ತು. ಆಮೇಲೆ ಬೆಳಗ್ಗೆ ಬಂದ್ರಾ?
ಓ ಓ ಇನ್ನು ಈಗ ಬಂದ ಸರ್, ಇವತ್ತು ಲೇಟ್ ಆಯಿತು.
ಹೌದಾ? ಹಾಂ, ಲೇಟ್ ಆಯ್ತಲ್ವಾ? ಹಾಂ, ಇಷ್ಟೊತ್ತಿಗೆ ನೀವು ಮಾರಾಟ ಮಾಡಿರ್ತೀರಿ ಅಲ್ವಾ?
ಹ್ಞೂ ಹ್ಞೂ ಇವತ್ತಿಲ್ಲ, ಇವತ್ತು ಇನ್ನೂ ಒಂದು ಬೋಣಿ ಇಲ್ಲ.
ಒಂದು ಮಣಿ ಇಲ್ವಾ? ಇರಲಿ, ಆಗುತ್ತೆ ಆಗುತ್ತೆ, ಯಾವುದೋ ಮೂಮೆಂಟಲ್ಲಿ ಆಗುತ್ತೆ.
ಹಾಂ
ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
ಸರ್, ಒಂದು ಸಮ ಇಲ್ಲ ಇವು.
ಹಾಂ,
ನೀವು ಐವತ್ತೆರಡು ಹೇಳ್ತೀನಿ.
ಇವು ಎದಕ್ಕ?
ಹಾಂ, ಅವು ಹದಿನಾರುವರೆ ಹಿಂಗೆ ಹೇಳ್ತೀನಿ.
ಅದು ಒಂದು ಹದಿನಾರುವರೆನಾ?
ಒಂದು ಹದಿನಾರುವರೆ ಹಿಂಗೆ ಹೇಳ್ತೀನಿ.
ಇದು ಎರಡು ಐವತ್ತೆರಡು.
ಹಾಂ, ಅವೆಲ್ಲ ಮೂವತ್ತು ಸಾವಿರ ಹಂಗೆ ಹೇಳ್ತೀನಿ.
ಹ್ಞೂ, ಅವು ಅವು ಹಾಂ ಮೂವತ್ತು ಸಾವಿರ.
ಮೂವತ್ತು ಸಾವಿರ.
ಹ್ಞೂ, ಅವೆಲ್ಲ ದೊಡ್ಡ ಮರಿ ಅಲ್ವಾ?
ಹಾಂ,
ಇದು ತೊಗೊಂಬಂದಿಲ್ವಾ ಕುರಿ ಮರಿ?
ಇಲ್ಲ ಸರ್, ಕುರಿ ಮರಿ ಆಗ್ತಾ ಇಲ್ಲ.
ಹ್ಞೂ, ರೇಟ್ ಜಾಸ್ತಿ ಇರ್ಬೇಕಂತ ಕಾಣುತ್ತೆ ಅಲ್ವಾ?
ಹ್ಞೂ, ರೇಟು ಜಾಸ್ತಿ, ಒಂದು ಚೆನ್ನಾಗಿರೋ ಮರಿ ಬರ್ತಾ ಇಲ್ಲ.
ಹಾಂ, ಅದೇ ಕರೆಕ್ಟ್ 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 ಕರೆಕ್ಟ್. ಬೇಗನೆ ಬರ್ತಿದ್ರಿ ನೀವು ಅಲ್ವಾ?
ಹ್ಞೂ.
ಹಾಂ ಹಾಂ. ಗೌಡ್ರೆ, ಏನು ಸಮಾಚಾರ?
ಹಾಂ, ಏನು ಸ್ವಾಮಿ?
ಏನು ಬೆಲೆ ಕಟ್ಟಿದಿರ ಒಂದಕ್ಕೆ?
ಸ್ವಾಮಿ, ನಾವು ಹದಿನೆಂಟರಂಗೆ.
ಹದಿನೆಂಟು ಹಂಗೆನಾ? ಎಲ್ಲ ವಾತ್ ಮರಿನಾ?
ಹಾಂ, ಎಲ್ಲ ಮಾತಾನೆ.
ಆಯ್ತು ಆಯ್ತಲ್ಲ, ಒಳ್ಳೆ ಒಳ್ಳೆ ಮರಿ ತೊಗೊಂಬಂದಿದ್ದೀರಾ, ಒಳ್ಳೆ ಒಳ್ಳೆ ವ್ಯಾಪಾರ ಆಗಲಿ.
ಹಾಂ, ಹೇಳಿ. ಆಗ್ಲಿ, ಹೇಳಿ ಸ್ವಾಮಿ.
ಏನು ಜಾಸ್ತಿ ಆಡುಗಳು ಜಾಸ್ತಿ ಬರ್ತಾವಪ್ಪ ಈಗ ಅಲ್ವಾ?
ಹ್ಞೂ, ಆಡ್ದು.
ಹೋದ ವಾರದಿಂದ.
ಹ್ಞೂ ಹ್ಞೂ, ಆಡು ಎಲ್ಲ ಜಾತ್ರೆಗಳು.
ಹಾಂ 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 ಹಾಂ. ಏನು ಬೆಲೆ ಕಟ್ಟಿದ್ರೆ ಎರಡಕ್ಕೆ?
ಇದು ಕಣ ನಲ್ವತ್ತೈದು ಸಾವಿರ.
ಹಾಂ, ಎರಡಕ್ಕೆ ಎರಡಕ್ಕೂ ಒಂದಕ್ಕೆ ನಲವತ್ತೈದು, ಇದು
ಇದೊಂದಕ್ಕೆ ಅದು ಮೂವತ್ತೆರಡುವರೆ.
ಮೂವತ್ತೆರಡುವರೆ. ಒಪ್ಪು ನಲವತ್ತೈದು, ಮೂವತ್ತೆರಡುವರೆ.
ಸ್ನೇಹಿತರೆ, ಈ ವಾರ ಆಡುಗಳು ಜಾಸ್ತಿ ಬಂದವೆ. ಎಲ್ಲೆಲ್ಲೂ ಆಡುಗಳೇ ಕಾಣ್ತೀವಿ. ಎಲ್ಲ ಬಂದವ್ರಾ?
ಹ್ಞೂ,
ಹ್ಞೂ. ಬೆಲೆ ಏನು ಬೆಲೆ ಕಟ್ಟಿದ್ದೀರಾ?
ಅರವತ್ತೈದು ಸಾವಿರ.
ಎರಡಕ್ಕೂ ವಾತ್ ಮರಿನಾ?
ಹ್ಞೂ ಹ್ಞೂ
ಆರಾಮಾಗಿ ಬಂದವ್ರಾ?
ಹ್ಞೂ ಬಂದವ.
ಓ, ನೀವು ಬೇಗನೆ ಬಂದ್ಬಿಡ್ತೀರ ಅಲ್ವಾ? ಏನು ಚಳಿ ಸ್ವಲ್ಪ ಕಡಿಮೆ ಆಯ್ತಾ ಹಿಂಗೆ ಅಲ್ವಾ?
ಹ್ಞೂ, ಪರವಾಗಿಲ್ಲ.
ಏನು ಆಡುಗಳೇ ಜಾಸ್ತಿ ಬರ್ತಾವಪ್ಪ ಅಲ್ವಾ ಹೋದ ವಾರದಿಂದ?
ಹ್ಞೂ.